ಸಾಧಾರಣವಾಗಿ ಯಾವುದೇ ಹಿಂದೂ ದೇವಾಲಯಗಳಲ್ಲಿ ಮೂಲ ವಿಗ್ರಹವನ್ನು ಮೆರವಣಿಗೆಗಾಗಿ ಹೊರತೆಗೆಯುವುದಿಲ್ಲ. ಅದರ ಬದಲು ಉತ್ಸವ ಮೂರ್ತಿಗಳನ್ನು ಬಳಸುತ್ತಾರೆ. ಇವುಗಳನ್ನು ಮೆರವಣಿಗೆಗೆ ಸೇವೆಗಾಗಿ ಬಳಸಲಾಗುತ್ತದೆ. ಪ್ರತಿ ವರ್ಷ ಕೂಡ ಒಂದೇ ರಥವನ್ನು ಬಳಸುವುದು ಸಾಮಾನ್ಯ ರೂಢಿಯಾಗಿದೆ. ಆದರೆ ಈ ಸಂಪ್ರದಾಯಗಳಿಗೆ ಹೊರತಾಗಿ ಒಡಿಸ್ಸಾದ ಪುರಿಯ ಜಗನ್ನಾಥ ಸ್ವಾಮಿ ದೇವಸ್ಥಾನ ಮಾತ್ರ ವಿಶಿಷ್ಟವಾಗಿದೆ. ಇಲ್ಲಿ ಬಲಭದ್ರ ಮತ್ತು ಸುಭದ್ರೆಯರೊಂದಿಗೆ ಜಗನ್ನಾಥ ಸ್ವಾಮಿಯನ್ನು ವರ್ಷದಲ್ಲಿ ಒಮ್ಮೆ ದೇವಾಲಯದಿಂದ ಹೊರತೆಗೆದು ಭಕ್ತರಿಗೆ ದರ್ಶನ ನೀಡಲಾಗುತ್ತದೆ. ಮೆರವಣಿಗೆಗಾಗಿ ಪ್ರತಿ ವರ್ಷ ಹೊಸ ರಥಗಳನ್ನು ನಿರ್ಮಿಸಲಾಗುತ್ತದೆ. ಇದರಿಂದ ಜಗನ್ನಾಥ ರಥಯಾತ್ರೆಯನ್ನು ಭಕ್ತರು ಅತ್ಯಂತ ಅಪೂರ್ವ ಉತ್ಸವವಾಗಿ ನೋಡುತ್ತಾರೆ. ಈ ಉತ್ಸವ ಪ್ರತಿ ವರ್ಷ ಆಷಾಢ ಶುದ್ಧ ದ್ವಿತೀಯ ದಿನ ಆರಂಭವಾಗಿ ಸುಮಾರು 3 ಕಿಲೋಮೀಟರ್ ದೂರದ ಗುಂಡೀಚಾ ದೇವಸ್ಥಾನದವರೆಗೆ ಸಾಗುತ್ತದೆ. ನಂತರ ಸುಭದ್ರಾ ಬಲಭದ್ರರೊಂದಿಗೆ ಜಗನ್ನಾಥ ಸ್ವಾಮಿಯ ಉತ್ಸವ ಮೂರ್ತಿಗಳನ್ನು ಬಹುದಾ ಯಾತ್ರೆ ಎಂಬ ಹೆಸರಿನಲ್ಲಿ ಪುನಃ ಪುರಿಯ ದೇವಸ್ಥಾನಕ್ಕೆ ತಂದಾಗ ಈ ಉತ್ಸವ ಮುಕ್ತಾಯವಾಗುತ್ತದೆ. ಇದು 12 ದಿನಗಳ ಕಾಲ ನಡೆಯುವ ವಿಶೇಷ ಉತ್ಸವವಾಗಿದ್ದು, ಇದರ ಸಿದ್ಧತೆಗಳು 2 ತಿಂಗಳ ಮೊದಲು ಪ್ರಾರಂಭವಾಗುತ್ತವೆ. ವೈಶಾಖ ಬಹುಳ ದ್ವಿತೀಯಂದು ರಥ ನಿರ್ಮಾಣಕ್ಕೆ ಅಗತ್ಯವಾದ ಸಿದ್ಧತೆಗಳನ್ನು ಮಾಡಬೇಕೆಂದು ಪುರಿ ರಾಜನು ಆದೇಶಿಸುತ್ತಾನೆ. ಈ ಕಾರ್ಯಕ್ಕಾಗಿ ಬೇಕಾದ ಮರಗಳನ್ನು 1072 ತುಂಡುಗಳಾಗಿ ಕತ್ತರಿಸಿ ಪೂರಿಗೆ ತರುತ್ತಾರೆ. ಮುಖ್ಯ ಅರ್ಚಕರು 9 ಮಂದಿ, ಪ್ರಮುಖ ಶಿಲ್ಪಿಗಳು ಮತ್ತು ಅವರ ಸಹಾಯಕರು 125 ಮಂದಿ ಸೇರಿ ಅಕ್ಷಯ ತೃತೀಯ ದಿನದಂದು ರಥ ನಿರ್ಮಾಣ ಆರಂಭಿಸುತ್ತಾರೆ. ಈ 172 ಮರದ ಭಾಗಗಳನ್ನು ನಿರ್ಮಾಣಕ್ಕೆ ಅನುಕೂಲವಾಗುವಂತೆ 2188 ಭಾಗಗಳಾಗಿ ವಿಭಜಿಸಲಾಗುತ್ತದೆ. ಅವುಗಳಲ್ಲಿ 232 ತುಂಡುಗಳನ್ನು ಜಗನ್ನಾಥನ ರಥಕ್ಕೆ, 763 ತುಂಡುಗಳನ್ನು ಬಲರಾಮನ ರಥಕ್ಕೆ, 593 ಭಾಗಗಳನ್ನು ಸುಭದ್ರಾದೇವಿಯ ರಥ ನಿರ್ಮಾಣಕ್ಕೆ ಉಪಯೋಗಿಸುತ್ತಾರೆ. ಆಷಾಢ ಶುದ್ಧ ಪ್ರಥಮೆಯ ದಿನ ಎಲ್ಲಾ ರಥಗಳು ನಿರ್ಮಾಣ ಸಂಪೂರ್ಣವಾಗಿ ಮುಗಿದು ಯಾತ್ರೆ ಸಿದ್ಧವಾಗುತ್ತದೆ. ಜಗನ್ನಾಥನ ರಥವನ್ನು ನಂದಿಘೋಷ ಎಂದು ಕರೆಯಲಾಗುತ್ತದೆ. ಇದು 45 ಅಡಿ ಎತ್ತರದಿದ್ದು 16 ಚಕ್ರಗಳನ್ನು ಹೊಂದಿರುತ್ತದೆ. ಇತರ 2 ರಥಗಳಿಂದ ದೊಡ್ಡದಾಗಿರುತ್ತದೆ. ಕೆಂಪು ಪಟ್ಟಿಗಳಿರುವ ಹಳದಿ ಬಟ್ಟೆಯೊಂದಿಗೆ ಈ ರಥವನ್ನು ಅಲಂಕರಿಸಲಾಗುತ್ತದೆ. ಬಲಭದ್ರನ ರಥವನ್ನು ತಾಳಧ್ವಜ ಎಂದು ಕರೆಯುತ್ತಾರೆ. ಇದರ ಎತ್ತರ 40 ಅಡಿ. ಇದರಲ್ಲಿ 14 ಚಕ್ರಗಳಿರುತ್ತವೆ. ಕೆಂಪು ಪಟ್ಟಿಗಳಿರುವ ನೀಲಿ ಬಟ್ಟೆಯಿಂದ ಈ ರಥವನ್ನು ಮುಚ್ಚುತ್ತಾರೆ. ಸುಭದ್ರಾದೇವಿ ರಥವನ್ನು ಪದ್ಮಧ್ವಜ ಎಂದು ಕರೆಯಲಾಗುತ್ತದೆ. ಇದರ ಎತ್ತರ 43 ಅಡಿ. ಇದರಲ್ಲಿ 12 ಚಕ್ರಗಳಿರುತ್ತವೆ. ಕೆಂಪು ಪಟ್ಟಿಗಳಿರುವ ಕಪ್ಪು ಬಟ್ಟೆಯಿಂದ ಪದ್ಮಧ್ವಜವನ್ನು ಅಲಂಕರಿಸುತ್ತಾರೆ. ಪ್ರತಿ ರಥಕ್ಕೂ 250 ಅಡಿ ಉದ್ದದ ಮತ್ತು 8 ಇಂಚುಗಳ ದಪ್ಪದ ಹಗ್ಗವನ್ನು ಬಿಗಿಯಾಗಿ ಕಟ್ಟಲಾಗುತ್ತದೆ. ದೇವಾಲಯದ ಪೂರ್ವ ದಿಕ್ಕಿನಲ್ಲಿರುವ ಸಿಂಹದ್ವಾರದ ಎದುರದಲ್ಲಿ ಉತ್ತರ ಮುಖವಾಗಿ ಈ 3 ರಥಗಳನ್ನು ನಿಲ್ಲಿಸಲಾಗುತ್ತದೆ.